ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ವಾಗ್ದಾಳಿ ನಡೆಸಿದ್ರು. ಕಾಂಗ್ರೆಸ್ ದೇಶದ ಸಂವಿಧಾನಕ್ಕೆ ಅಪಮಾನ ಮಾಡ್ತಾ ಇದೆ. ಮಂಗಳೂರಿನ ಗಲಭೆಕೋರರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳೋದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ದಾರೆ. ಆದ್ರೆ ಅದು ಹಳೆ ಹುಬ್ಬಳ್ಳಿ ಗಲಭೆಕೋರರ ಕೇಸ್ ವಾಪಸ್ ಪಡೆದು ಹೈಕೋರ್ಟ್ನಲ್ಲೇ ಛೀಮಾರಿ ಹಾಕಿಸಿಕೊಂಡಿದ್ದಾರೆ. ಮುಸ್ಲಿಂ ಗೂಂಡಾಗಳನ್ನ ಅಮಾಯಕರು ಅಂತ ತೀರ್ಮಾನ ಮಾಡಿದ್ದಕ್ಕೆ ಸಂವಿಧಾನ ಬಾಹಿರ ಅಂತ ಕೋರ್ಟ್ ಛೀಮಾರಿ ಹಾಕಿದೆ. ಮಂಗಳೂರಿನಲ್ಲಿ ಅಬ್ದುಲ್ ಕೊಲೆ, ಸುಹಾಸ್ ಶೆಟ್ಟಿ ಕೊಲೆಗಳನ್ನ ನಾವು ಒಪ್ಪೋದಿಲ್ಲ. ಅಬ್ದುಲ್ ರೆಹಮಾನ್ ಕೊಲೆ ಬಳಿಕ ಮುಸ್ಲಿಮರು ರಾಜೀನಾಮೆ ನೀಡೋದಕ್ಕೆ ಮುಂದಾಗಿದ್ದಾರೆ. ಈಗ ಸಿಎಂ ಸಿದ್ದರಾಮಯ್ಯ ಎಚ್ಚೆತ್ತುಕೊಂಡಿದ್ದಾರೆ ಎಂದು ಮಾಜಿ ಸಚಿವ ಈಶ್ವರಪ್ಪ ಕಿಡಿಕಾರಿದ್ರು. ಬಂಟ್ವಾಳ ತಾಲೂಕು ಆರ್ಎಸ್ಎಸ್ ಕಾರ್ಯವಾಹಕ ರಕ್ಷಿತ್ ಕೆ ಬುಡೋಳಿಗೆ ಪಾಕಿಸ್ತಾನ, ಅಫ್ಘಾನಿಸ್ತಾನದಿಂದ ಬೆದರಿಕೆ ಸಂದೇಶಗಳು ಬರ್ತಿವೆ. ಮುಜಾಹಿದ್ದೀನ್ ಗುರಿ ಎಂದಿಗೂ ತಪ್ಪದು ಅಂತ ಮುಜಾಹಿದ್ದೀನ್ ಸಂಘಟನೆಗಳಿಗೆ ವಾಟ್ಸ್ಆಪ್ ಮೆಸೇಜ್ ಹಾಗೂ ಆಡಿಯೋ ಸಂದೇಶಗಳು ಬರ್ತಿವೆ. ಉರ್ದು ಭಾಷೆಯಲ್ಲಿ ಆಡಿಯೋ ರವಾನಿಸಿ ಮುಜಾಹಿದ್ದೀನ್ ಗುರಿ ಎಂದಿಗೂ ತಪ್ಪದು ಅಂತ ಬೆದರಿಕೆ ಹಾಕಲಾಗ್ತಿದೆ. ಹಿಂದೂ ಜಾಗರಣ ವೇದಿಕೆ ಜಿಲ್ಲಾ ಸಂಯೋಜಕ ನರಸಿಂಹ ಮಾಣಿಗೂ ಕೊಲೆ ಬೆದರಿಕೆ ಕರೆಗಳು ಬರ್ತಿವೆ. ಮೇ ಇಪ್ಪತ್ತೆಂಟರಂದು ಮೂರು ಬಾರಿ ಮೂರು ದೇಶಗಳ ಮೊಬೈಲ್ ಸಂಖ್ಯೆಯಿಂದ ಕೊಲೆ ಬೆದರಿಕೆ ಬಂದಿದೆ. ಸುಹಾಸ್ ಶೆಟ್ಟಿಯಂತೆ ನಿಮ್ಮಿಬ್ಬರನ್ನ ನಾವು ಕೊಲ್ತೇವೆ. ಜೈಷೆ ಮೊಹಮ್ಮದ್ನ ಮುಜಾಹಿದ್ದೀನ್ ನವದೆಹಲಿ ತಲುಪಿದೆ. ವಿದೇಶದಿಂದ ಬಂದ ಕೊಲೆ ಬೆದರಿಕೆಯಲ್ಲಿ ಅಬ್ದುಲ್ ರಹಿಮಾನ್ ಹತ್ಯೆ ಬಗ್ಗೆ ಉಲ್ಲೇಖಿಸಿ ಬೆದರಿಕೆ ಹಾಕಲಾಗ್ತಿದೆ. ಸದ್ಯ ಬಂಟ್ವಾಳ ಗ್ರಾಮಾಂತರ ಠಾಣೆಗೆ ಆರ್ಎಸ್ಎಸ್ ಮುಖಂಡ ರಕ್ಷಿತ್ ದೂರು ನೀಡಿದ್ದಾರೆ. ದೂರು ದಾಖಲಿಸಿಕೊಂಡು ಪೊಲೀಸರು ತನಿಖೆ ಮುಂದುವರೆಸಿದ್ದಾರೆ. ಕನ್ನಡಿಗರು ಎಚ್ಚರಿಕೆ ನೀಡಿದ್ರೂ ಕಮಲ್ ಹಾಸನ್ ಮೊಂಡುವಾದ ಮುಂದುವರೆಸಿದ್ದಾರೆ. ನನ್ನ ಹೇಳಿಕೆಯು ತಪ್ಪಾಗಿದ್ದರೆ ನಾನು ಕ್ಷಮೆ ಯಾಚಿಸ್ತೀನಿ. ಇದು ಪ್ರಜಾಪ್ರಭುತ್ವ ರಾಷ್ಟ್ರ. ನನಗೆ ಕಾನೂನು ನ್ಯಾಯದ ಮೇಲೆ ನಂಬಿಕೆ ಇದೆ. ಕರ್ನಾಟಕದ ಮೇಲೆ ನನ್ನ ಪ್ರೀತಿ ಅದು ಸತ್ಯ. ಆಂಧ್ರದ ಮೇಲೆ ನನ್ನ ಪ್ರೀತಿ ಅದೂ ಸತ್ಯ. ಕೇರಳದ ಮೇಲೆ ನನ್ನ ಪ್ರೀತಿ ಅದೂ ಸತ್ಯ. ಅಜೆಂಡಾ ಹೊಂದಿರುವವರು ಮಾತ್ರ ನನ್ನ ಭಾಷಾ ಪ್ರೀತಿ ಅನುಮಾನಿಸ್ತಾರೆ. ನನ್ನ ಹೇಳಿಕೆ ತಪ್ಪಾಗಿದ್ರೆ ಕ್ಷಮೆ ಯಾಚಿಸ್ತೇನೆ, ಇಲ್ಲವಾದ್ರೆ ನಾನು ಕ್ಷಮೆ ಕೇಳಲ್ಲ ಅಂತ ಮತ್ತೆ ಕಮಲ್ ಹಾಸನ್ ಉದ್ದಟತನ ಮೆರೆದಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.